ಅನ್ನುವಂತಹ ಕೂಗುಗಳು ಕೂಡ ಕೇಳಿ ಬಂದಿತ್ತು. ಶೀಘ್ರದಲ್ಲೇ ಮತ್ತೆ ಭಾರತ ಪಾಕ್ ಡಿಜಿಎಂಒಗಳ ಸಭೆ ಕೂಡ ನಡೆಯುತ್ತೆ. D G M O Director General of Military Operation, ಸೈನ್ಯ ಕಾರ್ಯಾಚರಣೆಗಳ ಮಹಾ ನಿರ್ದೇಶಕರ ಸಭೆ ಕೂಡ ಆಗತ್ತೆ. ಈ ಸಭೆಯಲ್ಲಿ ಕದನ ವಿರಾಮ ವಿಸ್ತರಣೆ ಕುರಿತಾಗಿ ಮಾತುಕತೆ ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. ಉಭಯ ಸೇನೆಗಳ ವಾಪಸಾತಿ ಕುರಿತಾಗಿಯೂ ಕೂಡ ಚರ್ಚೆಯಾಗುವ ಸಾಧ್ಯತೆ ಇದೆ. ಗಡಿಯಲ್ಲಿ ಬೀಡು ಬಿಟ್ಟಿರುವಂತಹ ಸೈನಿಕರ ವಾಪಸಾತಿ ಕುರಿತಾಗಿ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಉಭಯ ದೇಶಗಳ ನಡುವೆ ಉದ್ವಿಗ್ನ ವಾತಾವರಣ ಮತ್ತಷ್ಟು ಕಡಿಮೆ ಆಗುತ್ತಾ ಗೊತ್ತಿಲ್ಲ. ಉಗ್ರ ದಾಳಿಗಳ ಕುರಿತಾಗಿಯೂ ವಿಷಯ ಪ್ರಸ್ತಾಪ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಶೀಘ್ರದಲ್ಲೇ ಡಿಜಿಎಂಒಗಳ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೂಡ ಕೈಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಭಾರತ ಪಾಕ್ ಡಿಜಿಎಂಒಗಳ ಸಭೆ ಆಗತ್ತೆ ಶೀಘ್ರದಲ್ಲೇ. ಡಿಜಿಎಂಒ ಅಂದ್ರೆ Director General of Military Operation. ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿರುವಂತದ್ದು ಕದನ ವಿರಾಮ ಆದ ನಂತರ ಇದೀಗ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸಬೇಕು ಅನ್ನುವಂತಹ ತೀರ್ಮಾನಗಳು ಕೂಡ ಕೈಗೊಳ್ಳಲಾಗ್ತಾ ಇದೆ. ಈ ಸಭೆಯಲ್ಲಿ ಕದನ ವಿರಾಮ ವಿಸ್ತರಣೆ ಕುರಿತಾಗಿಯೂ ಕೂಡ ಮಾತುಕತೆ ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. ಶೀಘ್ರದಲ್ಲೇ ಮತ್ತೆ ಭಾರತ ಪಾಕ್ ಡಿಜಿಎಂಒಗಳ ಸಭೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಒಂದಷ್ಟು ತೀರ್ಮಾನವನ್ನ ಕೂಡ ಕೈಗೊಳ್ಳಲಾಗಿತ್ತು. ಮತ್ತೆ ಅದರಂತೆಯೇ ಯಾವ ರೀತಿಯಾಗಿ ವರ್ತಿಸುತ್ತೆ ಪಾಕಿಸ್ತಾನ. ಎರಡೂ ದೇಶಗಳ ಡಿಜಿಎಂಒಗಳ ಸಭೆ ಈ ಹಿಂದೆ ಕೂಡ ಆಗಿತ್ತು. ಒಂದಷ್ಟು ಕಂಡೀಷನ್ಸ್ ಅನ್ನ ಭಾರತ ಕೂಡ ಹಾಕಿದೆ. ಇವತ್ತು ಡಿಜಿಎಂಗಳ ಸಭೆ ನಡೀತಾ ಇರುವಂತದ್ದು. ಸಭೆ ನಡೆಯೋದಕ್ಕೆ ಸಮಯ ಕೂಡ ನಿಗದಿ ಆಗಿದ್ಯಾ? ನಿಗದಿ ಆಗಿದ್ರೆ ಎಷ್ಟು ಗಂಟೆಗೆ ಸಭೆ ಆಗಬಹುದು ಅಂತ ಹೇಳಿ.
ಈಗ ಮಧ್ಯಾಹ್ನದ ವೇಳೆಗೆ ಸಭೆ ಆಗ್ಬೋದು ಅಂತ ಹೇಳ್ತಾ ಇರುವಂತಹದ್ದು ರಮ್ಯಾ. ಯಾಕಂದ್ರೆ ಈಗಾಗಲೇ ಒಂದು ಸುತ್ತಿನ ಮೀಟಿಂಗ್ ಆಗಿ ಈಗಾಗಲೇ ಎರಡನೇ ಸುತ್ತಿನ ಮೀಟಿಂಗ್ ನಡೀತಾ ಇದೆ. ಸೊ ಈಗ ಮತ್ತೊಂದು ಮೀಟಿಂಗ್ ಯಾವಾಗ ನಡೆಯುತ್ತೆ ಅನ್ನೋದು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗ್ ಗೊತ್ತಾಗತ್ತೆ. ಯಾಕಂದ್ರೆ ಅಧಿಕೃತವಾಗಿ ಇನ್ನು ಅಲ್ಲಿಂದ ಮಾಹಿತಿ ಬರಬೇಕು ಯಾವಾಗ ಮೀಟಿಂಗ್ ಮಾಡ್ತಾರೆ ಅನ್ನುವಂತಹದ್ದು. ಸೊ ಎಲ್ಲೋ ಒಂದ್ ಕಡೆ ಈಗ ನಾಳೆ ಡಿ ಜಿ ಎಂ ಏನು ಅತಿ ಶೀಘ್ರದಲ್ಲೇ ಡಿ ಜಿ ಎಂಗಳು ಎರಡೂ ದೇಶದ ಡಿ ಜಿ ಎಂಗಳ ಮೀಟಿಂಗ್ ಇರುತ್ತೆ. ಈ ಮೀಟಿಂಗ್ ನಲ್ಲಿ ಭಾರತ ಅವರಿಗೆ ವಾರ್ನಿಂಗ್ ಕೊಡುವಂತಹ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದ್ರೆ ಇಡೀ ವಿಶ್ವಕ್ಕೆ ಗೊತ್ತಿರುವ ವಿಚಾರ ಏನು ಅಂತಂದ್ರೆ ಅಮೆರಿಕಾದ ಬಳಿ ಹೋಗಿರುವಂತಹದ್ದು ಪಾಕಿಸ್ತಾನ, ಕದನ ವಿರಾಮ ಬೇಕು ನಮ್ಗೆ, ಕದನ ವಿರಾಮ ಘೋಷಣೆ ಮಾಡಿ ಅಂತ. ಯಾಕಂದ್ರೆ ಭಾರತದ ಪವರ್ನ ನೋಡಿ ಹೆದರ್ಕೊಂಡಿರುವಂತಹ ಪಾಕಿಸ್ತಾನ ಸೀಸ್ ಫೈರ್ ಬೇಕು ಅಂತ ಹೋಗಿರುತ್ತೆ. ಆದ್ರೆ ಏನು ಪಾಕಿಸ್ತಾನದ ಇಂಟೆನ್ಷನ್ ಬೇರೆನೇ ಇರುತ್ತೆ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಯುದ್ಧವನ್ನ ನಿಲ್ಲಿಸಬೇಕಾಗಿರುತ್ತೆ. ಯಾಕಂದ್ರೆ ಪಾಕಿಸ್ತಾನವನ್ನ ನಿರ್ಣಾಯಕ ನಿರ್ನಾಮ ಮಾಡುವಂತಹ ಶಕ್ತಿ ಭಾರತದ ಬಳಿ ಇದೆ ಅನ್ನೋದು ಈಗಾಗಲೇ ವಿಶ್ವಕ್ಕೆ ಗೊತ್ತಾಗಿದೆ. ಹೀಗಾಗಿ ಪಾಕಿಸ್ತಾನ ಹೆದರ್ಕೊಂಡಿರುವಂತಹದ್ದು.
ರೈಟ್ ರೈಟ್ ನಮ್ರತಾ, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ.
ಆದ್ರೆ ಮತ್ತೆ ಮುಂದೆ ಬಾಲ ಬಿಚ್ಚುವಂತಹ.